ಅರೆ, ಈ ಮರದಲ್ಲಿ ಎಷ್ಟೊಂದು ಹಣ್ಣುಗಳಿದೆ. ಎರಡು ಹಣ್ಣುಗಳನ್ನ ಕಿತ್ತು ಎಲ್ರಿಗೂ ಹಂಚ್ಬೇಕು. ಹಾಗೆ ಅಂತ ಹಣ್ಣುಗಳನ್ನು ಕುಯ್ಯುವುದಕ್ಕೋಸ್ಕರ ಗೋವಿಂದು ಮರದ ಮೇಲೆ ಹತ್ತಿ ಎರಡು ಹಲಸಿನ ಹಣ್ಣುಗಳನ್ನು ಕಿತ್ತು ಕೆಳಗೆ ಹಾಕಿದ. ಇನ್ನೊಂದು ಹಲಸಿನ ಹಣ್ಣನ್ನು ಕುಯ್ಬೇಕು ಅಂತ ಮರದ ಕೊಂಬೆ ಮೇಲೆ ಕಾಲಿಟ್ಟು ಜಾರಿ ಕೆಳಗಡೆ ಬಿದ್ದ. ಅಯ್ಯೋ ದೇವ್ರೇ, ನನ್ ಸೊಂಟನೇ ಮುರಿದೋಯ್ತು, ಯಾರಾದ್ರೂ ಇದ್ದೀರಾ, ನನ್ನ ಕಾಪಾಡಿ. ಹಾಗೆ ಅಂತ ಗೋವಿಂದು ಜೋರಾಗಿ ಕಿರ್ಚ್ಕೊಂಡಾಗ ಕಾಡಿನಲ್ಲಿ ಇರುವಂತಹ ಸ್ವಲ್ಪ ಜನರು ಅವನ ಶಬ್ದವನ್ನು ಕೇಳಿ ಅಲ್ಲಿಗೆ ಬಂದ್ರು. ಅರೆ ಗೋವಿಂದು, ಏನಾಯ್ತು? ಅಯ್ಯೋ, ನಾನು ಎರಡು ಹಲಸಿನಕಾಯಿನ ಕುಯ್ದು ಕೆಳಗೆ ಹಾಕೋಣ ಅಂತ ಹೋದೆ, ಹಾಗೇನೆ ಹಾಕ್ದೆ. ಇನ್ನೊಂದು ಕುಯ್ಯೋಣ ಅಂತ ಹೋದಾಗ ಕಾಲ್ ಜಾರಿ ಕೆಳಗೆ ಬಿದ್ಬಿಟ್ಟೆ ನಾನು. ಅಯ್ಯೋ ಹೌದಾ, ಸರಿ ಸರಿ, ನಾನೋಗಿ ನಿನಗೆ ಔಷಧಿ ತಗೊಂಬರ್ತೀನಿ. ಲೇ ಅಪ್ಪಿ, ಸ್ವಲ್ಪ ಗೋವಿಂದನ ನೋಡ್ಕೋ. ಸರಿ ಮಾಮ. ಅತ್ತೆ, ನೀವು ಹೋಗಿ ಅವನಿಗೆ ತಿನ್ಲಿಕ್ಕೆ ಏನಾದರೂ ತಗೊಂಬನ್ನಿ. ಅವನು ಬೆಳಿಗ್ಗೆ ಯಾವಾಗ ತಿನ್ನೋ ಏನೋ, ಹಸಿವಾಗಿರುತ್ತೆ ಅಲ್ವಾ? ಆ ಸರಿ ಅಪ್ಪಿ, ನಾನು ಹೋಗಿ ಏನಾದ್ರೂ ತಗೊಂಬರ್ತೀನಿ, ಅವನ್ನ ನೀನ್ ನೋಡ್ಕೋ. ಹಾಗೆ ಅಂತ ರಾಮಲಮ್ಮ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಊರಿನ ಜನರು ಒಬ್ಬೊಬ್ಬರು ಹೋಗಿ ಒಂದೊಂದು ವಸ್ತುಗಳನ್ನ ತಗೊಬಂದು ಗೋವಿಂದನಿಗೆ ಸೇವೆಯನ್ನು ಮಾಡ್ತಾ ಇದ್ರು. ಅಷ್ಟರಲ್ಲಿ ವೈದ್ಯರು ಅಲ್ಲಿಗೆ ಬಂದ್ರು. ಅರೆ ಅಪ್ಪಿ ರಾಮಲು, ನೋಡಿದ್ರಾ, ಇವನೊಬ್ಬನಿಗೆ ಏನೋ ಗಾಯ ಆಯಿತು ಅಂತ ನೀವೆಲ್ಲರೂ ಬಂದು ನೋಡ್ಕೋತಾ ಇದ್ದೀರಾ. ಹಾಗಿರುವಾಗ ನಾವೆಲ್ಲರೂ ಈ ಊರನ್ನು ಬಿಟ್ಟು ಹೊರಗಡೆ ಹೋಗೋಣ ಅಂತ ಹೇಗೆ ತೀರ್ಮಾನ ತಗೊಂಡಿದ್ದು? ಹೌದು ಮಾಮ, ಒಬ್ಬನಿಗೆ ಏನೋ ಏಟಾಗಿದ್ದಕ್ಕೆ ನಾವೆಲ್ಲರೂ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದೀವಿ. ಹಾಗಿರುವಾಗ ಈ ಊರನ್ನು ಬಿಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿದ್ದು ಸರಿನಾ? ಬೇಡ ಮಾವ, ನಾವೆಲ್ಲರೂ ಇದೇ ಕಾಡಲ್ಲೇ ಇರೋಣ. ಅರೇ ಅಪ್ಪಿ, ಸಿದ್ದಯ್ಯ ಮಾವ, ನೀವು ಏನ್ ಮಾತಾಡ್ತಾ ಇದ್ದೀರಾ? ನಾವು ಈ ಊರನ್ನು ಬಿಟ್ಟು ಹೋಗೋದಾ? ನೀವು ಮಾತಾಡೋದು ನಂಗೆ ಅರ್ಥ ಆಗ್ತಾ ಇಲ್ವೇ? ಏನೂ ಇಲ್ಲ ಗೋವಿಂದು, ಮೊದಲು ನಿನ್ ಗಾಯ ವಾಸಿಯಾಗ್ಲಿ, ಆಮೇಲೆ ಇದ್ರ ಬಗ್ಗೆ ನಾವು ಮಾತಾಡೋಣ. ಲೇ, ಅದೆಲ್ಲ ಇರ್ಲಿ, ಮೊದಲು ವಿಷಯ ಹೇಳೋ. ಒಂದು ದಿನ ನೀನ್ ಕಾಡಿಗೋಗಿದ್ದೆ, ಆವಾಗ ನಡೀತು ಕಣೋ ಇದೆಲ್ಲವೂ. ಊರಿನ ಜನರೆಲ್ಲರೂ ಆ ಊರಿನಲ್ಲಿರುವ ದೊಡ್ಡ ಆಲದ ಮರದತ್ರ ಆ ಊರಿನ ಜನರುಗಳ ಕಷ್ಟ ಸುಖವನ್ನು ಮಾತನಾಡಲು ಎಲ್ಲರೂ ಒಂದು ಕಡೆ ಸಮಾವೇಶವನ್ನು ಏರ್ಪಾಡು ಮಾಡಿದ್ರು. ಇನ್ನು ನಾವು ಎಷ್ಟು ದಿನ ಅಂತ ಬದುಕೋದು? ನನ್ನ ತಂದೆ ಮಾಡಿದ ಕೆಲಸವನ್ನು ನಾನ್ ಮಾಡುತ್ತಾ, ನಾನ್ ಮಾಡಿದ ಕೆಲಸವನ್ನು ನನ್ನ ಮಗ ಮಾಡುತ್ತಾ ಇನ್ನು ಎಷ್ಟು ಕಾಲ? ಹೌದು ಮಾವಯ್ಯ, ನಾವು ಇನ್ನು ಎಷ್ಟು ಕಾಲಕ್ಕೆ ಅಂತ ಈ ಕಾಡನ್ನೇ ನಂಬಿ ಜೀವ ಮಾಡೋದು? ಬೆಳಿಗ್ಗೆ ಎದ್ದೇಳೋದು, ಕಾಡಿಗೆ ಹೋಗೋದು, ಅಲ್ಲಿ ಸಿಗುವಂತಹ ಹಣ್ಣು ಹಂಪಲುಗಳನ್ನು ತರೋದು, ಅಲ್ಲಿ ಏನು ಸಿಗಲಿಲ್ಲ ಅಂದ್ರೆ ವ್ಯವಸಾಯ ಮಾಡೋದು, ಅದರ ಮೇಲೆ ಜೀವನಾಧಾರವಾಗಿ ಇಟ್ಕೊಂಡಿರೋದು. ಇನ್ನು ಎಷ್ಟು ಕಾಲ ಅಂತ ಹೀಗೆ ಜೀವನ ಮಾಡೋದು? ಆ ಹೌದಪ್ಪಿ, ನಮ್ಮ ಮಕ್ಕಳು ಕೂಡ ನಮ್ಮ ರೀತಿ ಇದೇ ರೀತಿ ಕಷ್ಟಪಡೋದು ನನಗೆ ಇಷ್ಟ ಇಲ್ಲ. ಅದ್ರಿಂದ ಎಲ್ಲರೂ ಅವರವರ ದಾರಿ ನೋಡ್ಕೊಳ್ಳೋದು ಒಳ್ಳೇದು ಅಂತ ನನಗನ್ಸ್ತಾ ಇದೆ. ಎಲ್ಲರೂ ಒಂದೇ ಕಡೆ ಸ್ಥಿರವಾಗಿರೋಣ.
ಒಳ್ಳೆ ಆಲೋಚನೆ ಮಾವಯ್ಯ. ಊರಿನ ಜನರೆಲ್ಲ ಅವರವರ ದಾರಿಯನ್ನು ನೋಡ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಊರಿನ ಜನರು ಯಾರ್ಯಾರು ಏನೇನ್ ಕೆಲಸ ಮಾಡ್ಬೇಕು ಅಂತ ಮಾತಾಡ್ಕೊಂಡು ತೀರ್ಮಾನ ಮಾಡಿದ್ರು. ಬೇಡ ಮಾವಯ್ಯ ಬೇಡ, ನಾವು ಎಲ್ಲಿಗೂ ಹೋಗೋದ್ ಬೇಡ, ಇದೇ ಊರಲ್ಲಿ ಜೀವನ ಮಾಡೋಣ. ನೀವೆಲ್ಲರೂ ಹೋಗಿ ನಮ್ಮ ಗ್ರಾಮ ದೇವತೆ ಪೋಲೇರಮ್ಮನಿಗೆ ಪೂಜೆ ಮಾಡಿ, ಎಲ್ಲವೂ ಒಳ್ಳೇದೇ ಆಗುತ್ತೆ. ನಿನ್ನ ಗಾಯ ಎಲ್ಲ ಗುಣ ಆದ್ಮೇಲೆ ಹೋಗೋಣ ಅಳಿಯ. ಬೇಡ ಮಾವಯ್ಯ ಬೇಡ ಬೇಡ, ನೀವು ಇವಾಗಲೇ ಹೋಗಿ ಪೂಜೆಯನ್ನು ಆರಂಭಿಸಿ. ನನ್ನ ಗಾಯ ಗುಣ ಆಗ್ಲಿಕ್ಕೆ ಒಂದು ವಾರ ಆಗ್ಬೋದು. ಕಣ ಗೋವಿಂದು, ನಿನಗೆ ಗಾಯ ಗುಣ ಆಗುವ ತನಕ ನಾವೆಲ್ಲರೂ ನಿನ್ ಜೊತೆನೇ ಇರ್ತೀವಿ. ಹಾಗೆ ಅಂತ ಹೇಳಿ ಆ ಊರಿನ ಜನರು ಒಂದು ವಾರಗಳ ಕಾಲ ಗೋವಿಂದನ್ನು ಕಣ್ಣಿನ ರೆಪ್ಪೆಯಲ್ಲಿಟ್ಕೊಂಡು ಭದ್ರವಾಗಿ ನೋಡ್ಕೊಂಡ್ರು. ಒಂದು ವಾರದ ನಂತರ ಗೋವಿಂದು ಸಂಪೂರ್ಣವಾಗಿ ಗುಣವಾದ. ಆ ನಂತರ ಆ ಊರಿನ ಜನರೆಲ್ಲರೂ ಗ್ರಾಮ ದೇವತೆಯಾದ ಪೋಲೇರಮ್ಮನಿಗೆ ಹಣ್ಣು ಹಂಪಲು ಹೂವು ಹಾಗೇನೆ ಪೂಜೆ ಮಾಡ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ತಾಯಿಗೆ ಪೂಜೆ ಮಾಡಿದ್ರು. ಅಮ್ಮ ತಾಯಿ ಪೋಲೇರಮ್ಮ, ನಮ್ಮೊಳಗೆ ನಾವೇ ಹೀಗೆ ಬದುಕೋದು ಅಂದ್ರೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಈ ಊರಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಏರ್ಪಟ್ರೆ ತುಂಬಾ ದೂರ ಹೋಗಿ ನಾವು ವೈದ್ಯರನ್ನು ನೋಡ್ಬೇಕಾಗಿದೆ. ಮಕ್ಕಳನ್ನು ಓದಿಸೋಣ ಅಂದ್ರೆ ನಮ್ಮ ಊರಲ್ಲಿ ಶಾಲೆಗಳೇ ಇಲ್ಲ. ಈ ಊರನ್ನು ದಾಟಿ ಪಕ್ಕದ ಊರಿಗೆ ಹೋಗೋಣ ಅಂದ್ರೆ ನದಿ ದಾಟ್ಲಿಕ್ಕೇನೆ ಮಕ್ಕಳೆಲ್ಲ ತುಂಬಾನೇ ಭಯಪಡ್ತಿದ್ದಾರೆ. ಅಮ್ಮ, ನಾವು ಈ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗೋಣ ಅಂದ್ರೆ ನಮ್ಮ ಮನಸ್ಸೇ ಒಪ್ತಾ ಇಲ್ಲಮ್ಮ. ನೀನೇ ನಮ್ಮನ್ನ ಕಾಪಾಡ್ಬೇಕು ಹಾಗೆ ಅಂತ ಆ ಊರಿನ ಜನರೆಲ್ಲ ಸೇರಿ ಬೇಡಿಕೊಂಡ್ರು. ಹೀಗೆ ಊರಿನ ಜನರೆಲ್ಲರೂ ಅವರ ಕಷ್ಟ ಸುಖವನ್ನು ದೇವರಿಗೆ ಹೇಳಿಕೊಂಡು ಪೂಜೆಯನ್ನು ಮಾಡಿದ್ರು. ಎರಡು ದಿನಗಳು ಕಳೆಯಿತು. ಹೀಗಿರುವಾಗ ಒಂದು ದಿನ, ಇಲ್ಲಿ ನೋಡಿ ಪ್ರಜೆಗಳೇ, ಈ ವಿದ್ಯಾಭ್ಯಾಸ ಇಲ್ಲದಂತಹ ಊರಿನ ಜನರಿಗೆ ತಿಳಿಯಪಡಿಸುವುದು ಏನೆಂದರೆ, ಪ್ರತಿಯೊಂದು ಕುಟುಂಬದ ಜನರಲ್ಲಿ ಏನಾದರೂ ಒಂದು ಪ್ರತ್ಯೇಕತೆ ಇರುತ್ತೆ. ಎಲ್ಲ ಜನರಿಗೂ ಏನಾದರೂ ಒಂದು ಕೆಲಸ ಗೊತ್ತಿರುತ್ತೆ ಅಲ್ವಾ? ಅದರಿಂದ ನೀವೆಲ್ಲರೂ ಒಟ್ಟು ಸೇರಿ ನಿಮ್ಮ ಮಕ್ಕಳಿಗೆ ನಿಮಗೆ ಗೊತ್ತಿರುವ ಕೆಲಸವನ್ನು ಕಲಿಸಿಕೊಡಿ. ಆವಾಗ ಈ ಊರಿಗೆ ನಾನು ಏನ್ ಮಾಡ್ಬೇಕು ಅದನ್ನು ಖಂಡಿತ ಮಾಡ್ತೀನಿ ಹಾಗೆ ಅಂತ ಆಕಾಶದಿಂದ ಒಂದು ಸ್ವರ ಕೇಳಿತು. ಊರಿನ ಜನರೆಲ್ಲ ಅದನ್ನ ಕೇಳಿ, ನೋಡಿದ್ರಾ, ಮೊನ್ನೆ ಮೊನ್ನೆ ತಾನೇ ನಾವು ಆ ತಾಯಿಗೆ ಪೂಜೆಯನ್ನು ಮಾಡ್ದೋ, ಅದಕ್ಕೇನೆ ನಮ್ಮ ಗ್ರಾಮ ದೇವತೆ ನಮಗೆ ಏನೋ ಒಂದು ಮಾರ್ಗವನ್ನು ತಿಳಿಯಪಡಿಸಲು ಈ ರೀತಿ aakashavani ರೂಪದಲ್ಲಿ ಬಂದಿದ್ದಾರೆ. ನಾವು ನಮ್ಮ ಕೆಲಸವನ್ನು ನಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕು. ಹೌದು ಅಳಿಯಂದ್ರೆ, ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ನಾವು ಕೆಲಸವನ್ನು ಹೇಳಿಕೊಡಬೇಕು. ಇನ್ಮುಂದೆ ಅದೇ ಕೆಲಸವನ್ನು ಮಾಡೋಣ. ಹೀಗೆ ಊರಿನ ಜನರು ಅವರವರ ಮಕ್ಕಳಿಗೆ ತಮಗೆ ಗೊತ್ತಿರುವ ವೃತ್ತಿಯನ್ನು ಕಲಿಸಲಾರಂಭಿಸಿದ್ರು. ಹೀಗೆ ಎರಡು ತಿಂಗಳುಗಳು ಕಳೆಯಿತು. ಹೀಗೆ ಮತ್ತೆ ಕೆಲವು ದಿನಗಳ ನಂತರ ಆಕಾಶವಾಣಿಯಿಂದ ಒಂದು ಧ್ವನಿ ಈ ರೀತಿ ಕೇಳಿತು.
ಓದದಿರುವ ಗ್ರಾಮ ಪ್ರಜೆಗಳೇ, ನೀವು ನಿಮ್ಮ ಧರ್ಮವನ್ನು ನೆರವೇರಿಸಿದ್ದೀರಾ, ನಿಮ್ಮ ಧರ್ಮ ಸಂಸ್ಕೃತಿಯನ್ನು ಕಾಪಾಡಲು ಪ್ರಯತ್ನ ಪಟ್ಟಿದ್ದೀರಾ. ಇವಾಗ ನಿಮ್ಮ ಕಷ್ಟಗಳು ತೀರುತ್ತೆ. ಈ ಊರಿಗೆ ಆದಷ್ಟು ಬೇಗ ಒಳ್ಳೇದಾಗುತ್ತೆ. ಎಲ್ಲರೂ ಧೈರ್ಯವಾಗಿರಿ. ಆಕಾಶವಾಣಿಯಿಂದ ಬಂದ ಸ್ವರ ನಿಂತೋಯ್ತು. ಎಲ್ಲರೂ ಆಶ್ಚರ್ಯಪಟ್ರು. ಅಮ್ಮನವರು ಕರುಣಿಸಿದ್ದಾರೆ ಅಂತ ಎಲ್ಲರೂ ಸಂತೋಷಪಟ್ರು. ನೋಡಿದ್ರ ಮಾವ, ಆ ಅಮ್ಮನವರು ನಮ್ಮ ಮೇಲೆ ಕರುಣಿಸಿದ್ದಾರೆ. ಮುಂದೆ ನಾವು ಈ ಊರನ್ನು ಬಿಟ್ಟು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಹೌದು ಗೋವಿಂದು, ನಾವೆಲ್ಲರೂ ಒಟ್ಟಿಗೆ ಸೇರಿ ಇದ್ರೇನೆ ನಮಗೆ ಬಲ ಹಾಗೆ ಅಂತ ಹೇಳಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಆ ಊರಿಗೆ ತುಂಬಾ ಗೌರ್ಮೆಂಟ್ ಆಫೀಸರ್ ಬರ್ತಾ ಇದ್ರು. ಅವರು ದೊಡ್ಡ ದೊಡ್ಡ ವಾಹನದಲ್ಲಿ ಬಂದು ಆ ಊರಲ್ಲಿ ತುಂಬಾ ಜಾಗವನ್ನು ತೆಗೆದುಕೊಂಡ್ರು. ಅರೇ ಗೋವಿಂದು, ಇವರೇನು ದೊಡ್ಡ ದೊಡ್ಡ ಆಫೀಸರ್ಗಳು ಬಂದಿದ್ದಾರೆ, ನಮ್ನ ಈ ಊರಿಂದ ಹೊರಗಡೆ ಹೋಗಿ ಅಂತ ಏನಾದ್ರೂ ಹೇಳ್ತಾರಾ? ಅಪ್ಪಿ, ಭಯಪಡಬೇಡ ಕಣೋ, ಏನೇ ಆದ್ರೂ ಎಲ್ಲರೂ ಸೇರಿ ಎದುರಿಸೋಣ. ಅವರು ಊರಿನ ಬಳಿ ಬಂದು ಊರಿನ ಮುಖ್ಯಸ್ಥನಾದ ಸಿದ್ದಯ್ಯನ ಬಳಿ ಬಂದ್ರು. ಅಯ್ಯ, ನಿಮ್ಮ ಊರನ್ನು ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ನಿಮ್ಮೆಲ್ಲರನ್ನೂ ಬೇರೆ ಜಾಗಕ್ಕೆ ಬದಲಾಯಿಸಿದ್ದಾರೆ ಹಾಗೆ ಅಂತ ಹೇಳಿದಾಗ ಎಲ್ಲರೂ ಗೊಂದಲಪಟ್ರು. ಆಗ ಅದರಲ್ಲಿ ಒಬ್ಬರು ಯುವಕರು ಮುಂದೆ ಬಂದು ಆ ಊರಿನ ಜನರು ಮಣ್ಣಿನಿಂದ ಮಾಡಿದ ಮಡಿಕೆ ಗೊಂಬೆಗಳನ್ನೆಲ್ಲ ನೋಡಿ ಆ ಊರಿನ ಯುವಕರು ಹಿರಿಯರನ್ನು ನೋಡ್ತಾ ಇದ್ರು. ನಿಲ್ಲಿ ನಿಲ್ಲಿ, ಇಲ್ಲಿ ನೋಡಿ, ಇವರು ಯಾರಿಗೂ ವಿದ್ಯಾಭ್ಯಾಸ ಇಲ್ಲದವರಲ್ಲ ಅಥವಾ ಅಡವಿಯವರಲ್ಲ. ಇವರ ಕೈಯಲ್ಲಿ ಅದ್ಭುತವಾದ ನೈಪುಣ್ಯವಿದೆ. ಮಾಡಿರುವ ಬುಟ್ಟಿ ಹಾಗೇನೆ ಬಟ್ಟೆ ನೋಡಲು ತುಂಬಾ ಕಲಾತ್ಮಕವಾಗಿದೆ. ಆಯುರ್ವೇದ ಮದ್ದು ತುಂಬಾ ಉಪಯುಕ್ತವಾದದ್ದು. ಇವರಿಗೆ ಇಷ್ಟೊಂದು ಉತ್ತಮವಾದ ವೃತ್ತಿ ನೈಪುಣ್ಯತೆಗಳಿದೆಯಾ? ತುಂಬಾ ಅದ್ಭುತವಾದ ವಿಚಾರ ಸರ್. ಇವ್ರನ್ನೆಲ್ಲ ನಾವು ಬೇರೆ ಬೇರೆ ಮಾಡಿದ್ರೆ ಇವರಲ್ಲಿರುವ ನೈಪುಣ್ಯತೆ ಕೂಡ ಬೇರೆ ಬೇರೆ ಆಗುತ್ತೆ. ಎಲ್ಲರೂ ಹೀಗೆ ಇರುವ ರೀತಿ ಮಾಡಿ ಇವರು ತಯಾರಿಸುವ ವಸ್ತುಗಳಿಗೆ ಪ್ರಾಮುಖ್ಯತೆಯನ್ನು ತೋರಿಸಿಕೊಡಬೇಕು. ಇವರಿಗೆ ಒಳ್ಳೆ ಆದಾಯ ಬರುತ್ತೆ, ಇವರ ಕನಸು ಕೂಡ ನೆನಸಾಗುತ್ತೆ. ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ. ನಾವು ಮಾಡಬೇಕಾದ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡೋಣ. ಆದರೆ ಈ ಊರಿನ ಜನರನ್ನು ಯಾವುದೇ ಕಾರಣಕ್ಕೆ ಬೇರೆ ಕಡೆ ವರ್ಗಾವಣೆ ಮಾಡುವುದು ಬೇಡ ಹಾಗೆ ಅಂತ ಅಲ್ಲಿ ಬಂದ ಅಧಿಕಾರಿಗಳೆಲ್ಲ ತೀರ್ಮಾನ ಮಾಡಿದ್ರು. ಇಲ್ಲಿ ನೋಡಿ ಗ್ರಾಮದ ಜನರೇ, ನೀವು ಯಾರು ಕೂಡ ಈ ಊರ್ ಬಿಟ್ಟು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮ ನೈಪುಣ್ಯತೆ ತುಂಬಾ ಪ್ರಾಮುಖ್ಯವಾದದ್ದು. ನೀವು ತಯಾರಿಸುವ ಮಣ್ಣಿನ ಮಡಿಕೆ, ಗೊಂಬೆ, ಬಟ್ಟೆ ಎಲ್ಲವೂ ಈ ಸಮಾಜಕ್ಕೆ ಗೊತ್ತಾಗ್ಬೇಕು. ನೀವು ಉತ್ಪತ್ತಿ ಮಾಡುವ ಪ್ರತಿಯೊಂದು ವಿಚಾರದ ಬಗ್ಗೆ ಈ ಪಟ್ಟಣಕ್ಕೆ ಹಾಗೂ ಹೊರಗಿನ ಊರಿಗೆ ತಿಳಿಯಪಡಿಸುತ್ತೇವೆ. ಅದಕ್ಕೆ ಒಳ್ಳೆ ದರವನ್ನು ಕೊಡುವ ಹಾಗೆ ಎಲ್ಲರಿಗೂ ತಿಳಿಯಪಡಿಸುತ್ತೇವೆ. ಹೀಗೆ ಆ ಊರಿಗೆ ಬಂದಂತಹ ಅಧಿಕಾರಿಗಳು ಈ ಗ್ರಾಮದ ಜನರ ಕೈಯಲ್ಲಿರುವ ನೈಪುಣ್ಯತೆ ಬಗ್ಗೆ, ಅವರ ಕೈ ಕೆಲಸದ ಬಗ್ಗೆ ಎಲ್ಲರಿಗೂ ತಿಳಿಯಪಡಿಸುವ ಹಾಗೆ ಧೈರ್ಯವನ್ನು ಹೇಳಿದ್ರು. ನೋಡಿದ್ರ, ನಮ್ಮ ಕಷ್ಟ ನಮ್ಮ ತಾಯಿಗೆ ತಿಳಿದಿದೆ. ಅದಕ್ಕೇನೆ ಆ ತಾಯಿ ಇವತ್ತು ಈ ಅಧಿಕಾರಿಗಳ ಮೂಲಕ ನಮಗೆ ಒಳಿತನ್ನು ತೋರಿಸಿಕೊಟ್ಟಿದ್ದಾಳೆ. ಹೌದು ಮಾವಯ್ಯ, ನಮ್ಮನ್ನು ಕಾಪಾಡಿದ್ದು ಆ ತಾಯಿ. ನಮ್ಮಲ್ಲಿ ಎಲ್ಲರಿಗೂ ವೃತ್ತಿಯನ್ನು ಹೇಳಿಕೊಡುವ ಹಾಗೆ ಹೇಳಿದ್ರಲ್ವಾ, ಅದೇ. ಯಾರು ಕೂಡ ತಮ್ಮ ತಮ್ಮ ಪೂರ್ವಿಕರ ಕೆಲಸವನ್ನು ಕೇವಲವಾಗಿ ನೋಡಬಾರದು. ಹೀಗೆ ಕಾಲ ಕಳೆಯಿತು. ಈ ಗ್ರಾಮದ ಜನರು ಮಾಡಿದಂತಹ ಮಡಕೆಗಳು, ಗೊಂಬೆಗಳು, ಬಟ್ಟೆಗಳಿಗೆ ಪಟ್ನದಲ್ಲಿ ಒಳ್ಳೆ ಪ್ರಾಮುಖ್ಯತೆ ಸಿಕ್ತು. ಪಕ್ಕದ ಊರಿನಿಂದ ವ್ಯಾಪಾರಿಗಳು ಬಂದು ಇವರ ಬಳಿ ವಸ್ತುಗಳನ್ನು ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರು. ಹೀಗೆ ಈ ಗ್ರಾಮಕ್ಕೆ ಒಳ್ಳೆಯ ಆದಾಯ ದಾರಿ ಕೂಡ ಸಿಕ್ತು. ಒಂದು ದಿನ ತಂಪಾದ ಸಂಜೆ, ಊರಿನ ಜನರೆಲ್ಲರೂ ಸಂಜೆಯ ಸಮಯದಲ್ಲಿ ಊರಿನ ಆಲದ ಮರದ ಹತ್ರ ಕೂತ್ಕೊಂಡ್ ಮಾತಾಡ್ತಾ ಇರುವಾಗ ಆ ಊರಿನೊಳಗೆ ಯುವ ದಂಪತಿಗಳು ಬಂದ್ರು. ಆ ಯುವ ದಂಪತಿಗಳನ್ನು ನೋಡಿ, ಏನೇ ಸೀತಮ್ಮ, ಈ ಮುಖನ ಇದುವರೆಗೂ ಈ ಊರಲ್ಲಿ ಎಲ್ಲೂ ಕೂಡ ನೋಡಿದ ಹಾಗೆ ಇಲ್ಲ. ಹೌದು, ಇವರು ಈ ಊರಿನವರ ಅಥವಾ ಈ ಊರಿಗೆ ಅಳಿಯನಾಗಿ ಬಂದಿರುವ ಯುವಕನ ಅವನು ಯಾರಾಗಿರ್ಬೋದು? ಅವನು ಈ ಊರಲ್ಲಿ ಹೆಣ್ಣನ್ನ ತಗೊಂಡಿದ್ರೆ ಆ ಹುಡುಗಿ ಆದ್ರೂ ನಮಗೆ ಗೊತ್ತಿರ್ಬೇಕಲ್ವಾ? ಸರಿ ಸರಿ, ನೀವು ಇಲ್ಲೇ ಇರಿ, ಆ ಕುಟುಂಬ ಯಾರು ಅಂತ ನೋಡ್ಕೊಂಬರ್ತೀನಿ ಹಾಗೆ ಅಂತ ಸೀತಮ್ಮ ಸುಬ್ಬಮ್ಮನಿಗೆ ಹೇಳಿ ಅಲ್ಲಿಂದ ವಿಚಾರಿಸ್ಕೊಂಡ್ ಬರ್ಲಿಕ್ಕೆ ಅಂತ ಎದ್ದು ಹೋದ್ಲು. ನಿಲ್ಲಪ್ಪ, ಯಾರಪ್ಪ ನೀನು? ನಮ್ಮ ಊರಿಗೆ ಹೊಸದಾಗಿ ಬಂದಿರುವ ಹಾಗಿದೆ, ಯಾರ್ ಮನೆಗೆ ಬಂದಿದ್ದೀರಾ? ಈ ಊರಲ್ಲಿ ರಾಮರೆಡ್ಡಿ ಅವರ ಮನೆಯಲ್ಲಿ. ಓ, ಆ ಊರ? ಅವ್ರ ಮನೆ ಅದು ಅಲ್ಲಿದೆಯಲ್ಲ ಅದೇ. ಆದ್ರೆ ಅವ್ರ ಮನೆಯಲ್ಲಿ ಯಾರು ಇಲ್ವಲ್ಲ, ಇವಾಗ ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀರಾ? ನೀವು ರಾಮರೆಡ್ಡಿಗೆ ಸಂಬಂಧಿಕರ? ಅವ್ರನ್ನ ನೋಡ್ಲಿಕ್ಕೆ ಬಂದಿದ್ದೀರಾ? ನಾವು ಬಂದಿದ್ದೇನೋ ರಾಮರೆಡ್ಡಿ ಮನೆಗೇನೆ, ಆದ್ರೆ ಅವ್ರನ್ನ ನೋಡಕ್ಕಲ್ಲ, ನಾವು ಅವರ ಸಂಬಂಧಿಕರು ಅಲ್ಲ. ಹಾಗೆ ಅಂತ ಹೇಳಿ ತನ್ನ ಹೆಂಡತಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟ. ಏನಪ್ಪಾ ನಿಲ್ಲು ನಿಲ್ಲು, ಏನಪ್ಪ ನೀನು ನಿನ್ನ ಹೆಸರು ಕೂಡ ಹೇಳದೆ ಹೋಗ್ತಾ ಇದ್ದೀಯಾ? ಹಾಗೇನೆ ಹೋದ್ರೆ ಹೇಗಪ್ಪ ನೀನು? ನನ್ನ ಹೆಸರು ಶಿವಾರಿ, ಇವಳು ನನ್ನ ಹೆಂಡತಿ ಸತ್ಯ, ನಾನು ಇಲ್ಲಿಂದ ಹೊರಡ್ತೀನಿ ಹಾಗೆ ಅಂತ ಶಿವ ಸತ್ಯನ ಕರ್ಕೊಂಡು ಕ್ಷಣ ಕೂಡ ಆ ಜಾಗದಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟು ಹೋದ. ಸೀತಮ್ಮ ಆಲದ ಮರದ ಬಳಿ ಬಂದು ಅವರ ಬಗ್ಗೆ ಹೇಳ್ತಾ ಇದ್ರು. ಸೀತಾ, ನೋಡ್ದ ಅವ್ರಿಗೆ ಎಷ್ಟು ದುರಂಕಾರ ಅಂತ. ಏನಿದ್ರು ಅವರ ಕೊಬ್ಬನ್ನ ನಾವು ಇಳಿಸ್ಲೇಬೇಕು. ನೀನ್ ಕೇಳ್ತಾ ಇದ್ದೀಯ, ಅವ್ರ ಪಾಡಿಗೆ ಉತ್ತರ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಎಲ್ಲಿಗೋಯ್ತಾರೆ? ನಮ್ಮೂರಲ್ಲಿ ತಾನೇ ಇರ್ತಾರೆ. ಸರಿ ಸರಿ, ನಮ್ಮ ಮನೆ ಗಂಡಸ್ರು ಬೈತಾರೆ, ಬನ್ನಿ ನಾವು ಮನೆಗೆ ಹೋಗೋಣ, ಆಮೇಲೆ ಮತ್ತೆ ನಮ್ ಜೊತೆ ಜಗಳಕ್ ಬರ್ತಾರೆ. ಆ ಹೌದು ಹೌದು, ನೀನ್ ಹೇಳೋದ್ ಕೂಡ ಸರಿನೇ. ಈ ಗಂಡಸ್ರು ಕೆಲ್ಸ ಇದೆ ಅಂತ ಎಷ್ಟೊತ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸುತ್ಬೋದು, ಆದ್ರೆ ಸ್ವಲ್ಪ ಕತ್ತಲಾದ್ರೆ ಮಾತ್ರ ಸಾಕು, ಮನೆ ಹೆಂಗಸ್ರು ಮನೆಯಲ್ಲಿ ಇಲ್ಲದಿದ್ರೆ ಮಾತ್ರ ಎಲ್ಲಿಗೋದೆ ಯಾಕೋದೆ ಅಂತ ಹೇಳ್ತಾರೆ. ಹಾಗೆ ಅಂತ ಹೇಳಿ ಮನೆಗೆ ಹೊರಟೋದ್ರು. ಮರುದಿನ ಬೆಳಿಗ್ಗೆ ಸುಬ್ಬಮ್ಮನ ಮನೆ ಮುಂದೆ ಸೀತಮ್ಮ ಪ್ರತ್ಯಕ್ಷವಾದ್ಲು. ಹಬ್ಬ ಬಂದ್ಬಿಟ್ಟ, ನಾನೇ ನಿನ್ ಮನೆ ಹತ್ರ ಬರ್ಬೇಕು ಅಂತ ಇದ್ದೆ, ಆದ್ರೆ ಮನೆ ಕೆಲ್ಸ ಇತ್ತ, ಅದಕ್ಕೆ ಸ್ವಲ್ಪ ತಡ ಆಗ್ಬಿಡ್ತು. ಯಾರ್ ಬಂದ್ರೆ ಏನೇ, ನಮ್ಮ ಕೆಲ್ಸ ನಮಗ್ ಮುಖ್ಯ, ಸರಿ ಬಾ. ಆ ಹೊಸ ದಂಪತಿಗಳ ಮನೆಗೆ ಹೋಗಿ ಅವ್ರು ಯಾರು, ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊಂಬರೋಣ. ಹೀಗೆ ಇಬ್ಬರು ಮಾತಾಡ್ಕೊಂಡು ಶಿವನ ಮನೆಗೆ ಹೋದ್ರು.
ಸೀತಮ್ಮ ಸುಬ್ಬಮ್ಮ ಅಲ್ಲಿಗೆ ಹೋಗಿ ನೋಡಿದಾಗ ಅವರು ಯಾರು ಕೂಡ ಮನೆಯಲ್ಲಿ ಇರ್ಲಿಲ್ಲ. ಅವರು ಇದ್ದ ಜಾಗ ಕೂತ ಜಾಗ ಮಾತ್ರ ಶುದ್ಧವಾಗಿತ್ತು. ಏನೇ ಸೀತಾ, ಅವ್ರ ಈ ಮನೇಲಿ ಇರ್ಲಿಕ್ಕೆ ಬಂದ್ರ ಅಥವಾ ಒಂದು ದಿನ ತಂಗಿ ಹೋಗ್ಲಿಕ್ಕೆ ಬಂದ್ರ? ಯಾರೂ ಇಲ್ಲದ ಮನೆ ಶುದ್ಧವಾಗಿ ಇಟ್ಕೋಬೇಕು ಅಂತ ಇವ್ರಿಗೆ ಗೊತ್ತಾಗಿಲ್ವಾ? ಹೌದು, ಇಷ್ಟಕ್ಕೂ ಇವ್ರು ಎಲ್ಲಿಗೋದ್ರು? ಇವ್ರು ಎಲ್ಲಿಂದ ಬಂದವರು? ಏನೇ ನೀನು, ನನಗ್ ಮಾತ್ರ ಹೆಂಗ್ ಗೊತ್ತಾಗೋದು? ಸರಿ ಆಯ್ತು ಬಿಡು, ಈ ಮನೆಗೆ ಅವರು ಬರದೆ ಎಲ್ಲಿಗೂ ಹೋಗ್ಬಿಡ್ತಾರಾ? ಹೌದೌದು, ಇಲ್ಲಿಗ್ ಬರದೆ ಎಲ್ಲಿಗ್ ಹೋಗ್ತಾರೆ, ಕಾಯೋಣ ಹಾಗೆ ಅಂತ ಅವರಿಗೋಸ್ಕರ ಕಾಯ್ತಾ ಇದ್ರು. ಅವರು ಬರದಿರುವ ಕಾರಣ ಮನೆಗೆ ಹಿಂತಿರುಗಿ ಹೋದ್ರು. ಹೀಗೆ ಇವರು ಇವರಿಗೆ ಏನೇ ಕೆಲ್ಸ ಇದ್ರೂ ಕೂಡ ಆಲದ ಮರದ ಹತ್ರ ಕೂತ್ಕೊಂಡು ಶಿವ ದಂಪತಿಗೋಸ್ಕರ ಕಾಯ್ತಾನೇ ಇದ್ರು. ಆದ್ರೆ ಅವ್ರು ಎಲ್ಲಿಗೋದ್ರು ಏನಾದ್ರು ಅಂತ ಅದ್ರ ಬಗ್ಗೆನೇ ಗಮನ ಹರಿಸ್ತಾ ಇದ್ರು. ಮರುದಿನ ಶಿವ ಅವನ ಹೆಂಡತಿಯನ್ನು ಕರೆದುಕೊಂಡು ಮನೆಗೆ ಬಂದ. ಅವರನ್ನು ನೋಡಿದ ತಕ್ಷಣ ಅವರ ಹಿಂದೆನೆ ಸೀತಮ್ಮ ಸುಬ್ಬಮ್ಮನು ಬಂದ್ರು. ಇಲ್ ನೋಡಿಯಪ್ಪ, ಮೊನ್ನೆ ನೀವು ಬಂದ್ರಿ, ಆಮೇಲೆ ನೀವು ಇರ್ಲೇ ಇಲ್ವಲ್ಲ, ಹೌದು ಎಲ್ಲಿಗೋಗಿದ್ರಿ? ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದೋ. ಹೌದು, ನಿಮಗೆ ಯಾಕೆ? ಅಲ್ಲಪ್ಪ, ಈ ಊರಿಗೆ ಬಂದಿದ್ದೀರಾ, ಈ ಊರಿಗೆ ನೀವು ಬಂದ್ಮೇಲೆ ನಮ್ಮ ಮನುಷ್ಯರಲ್ವಾ, ನಿಮ್ಗೆ ಏನಾದ್ರೂ ತೊಂದ್ರೆ ಆದ್ರೆ ನಮಗೂ ಬೇಜಾರು ತಾನೆ, ಅದಕ್ಕೆ ನೀವು ಎಲ್ಲಿದ್ದೀರಾ ಅಂತ ಹುಡ್ಕೊಂಡ್ ಬಂದೋ. ಹೌದು, ಇಷ್ಟಕ್ಕೂ ನೀವು ಎಲ್ಲಿಗೋಗಿದ್ರಿ? ಅದೆಲ್ಲ ಸರಿ, ಆ ಮನೆನ ಶುದ್ಧ ಮಾಡ್ಬೇಕು, ಯಾರೂ ಇಲ್ಲದ ಮನೆ ಅಲ್ವಾ, ಶುದ್ಧ ಮಾಡೋಣ ಬರ್ತೀರಾ? ನೀವೇ ತಾನೇ ಹೇಳಿದ್ರಿ ಸಹಾಯ ಮಾಡಕ್ಕೇನೆ ಬಂದಿರೋದು ಅಂತ, ಅದಕ್ಕೇನೆ ಕರಿತಾ ಇದ್ದೀನಿ, ಬರ್ತೀರಾ? ಸೀತಮ್ಮ ಸುಬ್ಬಮ್ಮ ಅವರೇ ತಾನಾಗಿ ಬಂದು ಮಾತ್ ಕೊಟ್ಬಿಟ್ರು. ಅದ್ರಿಂದ ಅವರು ಕರೆದ ತಕ್ಷಣ ಸರಿ ಅಂತ ಹೊರಟು ಬಂದ್ರು. ಸರಿ ಸರಿ, ನೀವು ಕೆಲ್ಸ ಮಾಡಿ ಸುಸ್ತಾಗ್ಬಿಟ್ಟಿದೀರಾ, ಮಜ್ಜಿಗೆ ತರ್ತೀನಿ ಹಾಗೆ ಅಂತ ಹೇಳಿ ಶಿವ ಅವರಿಗೋಸ್ಕರ ಮಜ್ಜಿಗೆಯನ್ನು ಮಾಡಿಕೊಂಡು ಬಂದು ಕೊಟ್ಟ. ಹೀಗೆ ಸ್ವಲ್ಪ ಸಮಯ ಕಳೆದು ಸೀತಮ್ಮ ಸುಬ್ಬಮ್ಮ ಹೋಗಿ ಬರ್ತೀವಿ ಅಂತ ಹೊರಟು ಹೋದ್ರು. ಅಯ್ಯೋ ದೇವ್ರೆ, ನನ್ ಮನೇಲಿ ಕೂಡ ನಾನು ಇಷ್ಟೊಂದು ಕೆಲ್ಸ ಮಾಡ್ಲೇ ಇಲ್ಲ, ಸ್ವಲ್ಪ ಹೊತ್ತು ಕೆಲ್ಸ ಮಾಡಿ ಅಂತ ಹೇಳ್ಬಿಟ್ಟು ನಮ್ ಕೈಯಿಂದ ಎಷ್ಟು ಕೆಲ್ಸನ ಮಾಡ್ಕೊಂಡ್ ಕಳ್ಸಿದ್ರು. ಇದೆಲ್ಲನೂ ಸರಿ, ಇಷ್ಟಕ್ಕೂ ಅವ್ರು ಯಾರು ಏನು ಅಂತ ಹೇಳಲೇ ಇಲ್ವಲ್ಲ. ಸಂಬಂಧಿಕರು ಏನೂ ಇಲ್ಲ, ಆದ್ರೂ ಮಜ್ಜಿಗೆ ಎಲ್ಲ ಮಾಡಿ ಕೊಟ್ರಲ್ವನೇ. ಏನೋ ಅವ್ರನ್ನ ನೋಡಿದ್ರೇನೆ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಈ ಊರಿಗೆ ಏನ್ ಕೆಲ್ಸದ ಮೇಲೆ ಬಂದ್ರೋ ಯಾರೋ ಏನೋ ಹಾಗೆ ಅಂತ ಹೇಳಿ ಹೊರಟು ಹೋದ್ರು. ಮನೆಗೆ ಹೋಗ್ತಾ ಇರುವಾಗ ಅವಳ ಗಂಡ ಸುಂದರಂ ಜೋರ್ ಜೋರಾಗಿ ಕಿರ್ಚ್ತಾ ಇದ್ದ. ಏನೇ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು ತನಕ? ನಿಗೋಸ್ಕರ ನಾನು ಎಲ್ಲೆಲ್ಲಿ ಹುಡುಕಾಡಿದೀನಿ, ಮನೆಯಲ್ಲಿ ಇದುವರೆಗೂ ಏನೂ ಅಡಿಗೆ ಮಾಡ್ಲಿಲ್ಲ, ಹಾಕಿದ ಕೆಲ್ಸ ಎಲ್ಲ ಹಾಗೇನೇ ಇದೆ. ಹೌದು, ಇಷ್ಟೊತ್ತು ನೀನು ಎಲ್ಲಿಗೆ ಹೋಗಿದ್ದೆ? ನನಗೆ ಇವಾಗ ಕೆಲ್ಸ ಮಾಡಕ್ಕಾಗಲ್ಲ, ಮೈಯಲ್ಲಿ ಶಕ್ತಿನೇ ಇಲ್ಲ ಹಾಗೆ ಅಂತ ಹೋಗಿ ಹೇಳ್ಕೊಂಡು ಮಲ್ಕೊಂಡ್ಬಿಟ್ರು. ಹೆಂಗಸ್ರಿಗೆ ಇನ್ನೇನ್ ಕೆಲ್ಸ, ಅವ್ರ ಮನೆ ಕತೆ ಇವ್ರ ಮನೆ ಕತೆ ಕೇಳ್ಕೊಂಡು ಅಲ್ಲೇ ಕೂತು ಮಾತಾಡೋದೇ ಕೆಲ್ಸ, ಇನ್ನೇನಿರುತ್ತೆ? ಈ ಹೆಂಗಸ್ರೇ ಯಾವಾಗ್ಲೂ ವಿಚಿತ್ರವಾಗಿರ್ತಾರೆ ಹಾಗೆ ಅಂತ ಹೇಳಿ ಸುಂದರಂ ತನ್ನೊಳಗೆ ತಾನೇ ಮಾತಾಡ್ಕೊಂಡಿರುವಾಗ ಬಂಗಾರಿ ಆ ಕಡೆ ಹೋಗುವುದನ್ನು ಗಮನಿಸಿದ. ಏ ಬಂಗಾರಿ, ಬಂಗಾರಿ ಬಾ ಈ ಕಡೆ, ನನ್ನ ಹೆಂಡತಿ ನಿನ್ ಮನೆಗೆ ಬಂದು ಏನಾದ್ರೂ ಕೆಲ್ಸ ಮಾಡಿದ್ಲಾ?
ಅಯ್ಯಯ್ಯೋ ಇಲ್ವಪ್ಪ, ನನ್ನ ಹೆಂಡತಿ ಕೂಡ ತುಂಬಾ ಆಯಾಸವಾಗಿ ಬಂದು ಮಲಗಿದಾಳೆ. ನಾನು ನಿನ್ ಮನೆಗೆ ಬಂದು ಏನಾದ್ರೂ ಕೆಲಸ ಮಾಡಿದ್ರ ಅಂತ ಆಲೋಚನೆ ಮಾಡ್ದೆ. ನಿನ್ ಮನೆಗೂ ಬರದೆ ನನ್ ಮನೆಗೂ ಬರದೆ ಇವರಿಬ್ರು ಸೇರ್ಕೊಂಡು ಇಷ್ಟೊತ್ತು ತನಕ ಎಲ್ಲೋಗಿ ಏನ್ ಮಾಡ್ಕೊಂಬಂದ್ರೋ ಏನೋ. ಅದೇ ನಾನು ಕೂಡ ಆಲೋಚನೆ ಮಾಡ್ತಿದ್ದೀನಿ ಕಣೋ, ಆದ್ರೆ ಏನೂ ಗೊತ್ತಾಗ್ತಾ ಇಲ್ಲ. ಹೌದು, ನಮ್ಮ ಊರಿಗೆ ಯಾರೋ ಹೊಸದಾಗಿ ಬಂದಿದಾರಂತೆ, ಅವರು ನಿನ್ಗೇನಾದ್ರೂ ಗೊತ್ತಾ? ಅವರು ಯಾರು ಏನು ಅಂತ ನನಗೂ ಕೂಡ ಏನೂ ಗೊತ್ತಿಲ್ಲ. ಯಾರಾದ್ರೂ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಏನೂ ಉತ್ತರ ಹೇಳೋದಿಲ್ಲಂತೆ, ಸುಮ್ನೆ ಏನೇನೋ ಮಾತಾಡೋದಂತೆ. ಅವರ ಸಂಗತಿನ ಆಮೇಲೆ ಕೇಳೋಣ, ಮೊದ್ಲು ನಮ್ಮ ಹೆಂಡತಿಯರ್ನ ಸರಿಯಾಗಿ ನೋಡ್ಕೊಳ್ಳೋಣ. ಹಾ ಹೌದೌದು, ನಾನು ಸ್ವಲ್ಪ ವಸ್ತುಗಳನ್ನ ತಗೊಂಬರಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀನಿ, ನಾಳೆ ನೋಡೋಣ. ಹಾಗೆ ಹೇಳಿ ಬಂಗಾರಿ ಅಲ್ಲಿಂದ ಹೊರಟು ಹೋದ. ಸುಂದರಂ ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದ. ಸುಂದರಂ ಕೆಲ್ಸದ ಮೇಲೆ ಆ ಕಡೆ ದಾರಿಯಲ್ಲಿ ಎಲ್ಲಿಗೋ ಹೋಗ್ತಾ ಇದ್ದಾಗ ದಾರಿಯಲ್ಲಿ ಮಂತ್ರ ಮಾಡಿದ ನಿಂಬೆ ಹುಳಿಯನ್ನು ಕಂಡ. ತಕ್ಷಣ ತಾನು ಕಂಡಿದ್ದನ್ನು ಇನ್ನೊಬ್ಬರಿಗೆ ತೋರಿಸುತ್ತಾ ಅಲ್ಲಿ ಬರೋರಿಗೆ ಕೂಡ ವಿಷಯವನ್ನು ಹೇಳ್ತಾ ಇದ್ದ. ಅಯ್ಯಯ್ಯೋ, ಇದೇನಿದು, ನಮ್ಮ ಊರಲ್ಲಿ ಯಾರೋ ಹೀಗೆ ನಿಂಬೆ ಹುಳಿನ ಮಂತ್ರ ಮಾಡಿ ಹಾಕಿದ್ದಾರೆ. ಇದುವರೆಗೂ ನಮ್ಮೂರಲ್ಲಿ ಯಾರೂ ಹೀಗೆ ಮಾಡ್ಲಿಲ್ಲ, ಯಾರೋ ಹೊಸದಾಗಿ ಬಂದಿರುವವರ ಕೆಲ್ಸನೇ. ಆ ಹೌದೌದು, ರಾಮರೆಡ್ಡಿಯ ಮನೆಗೆ ಬಂದವರೇ ಆಗಿರ್ಬೇಕು. ಹೌದೌದು, ಅವರೇ ಆಗಿರ್ಬೇಕು. ನಾವ್ ಏನ್ ಪ್ರಶ್ನೆ ಕೇಳಿದ್ರು ಉತ್ತರನೇ ಹೇಳೋದಿಲ್ಲ ಅಲ್ವಾ, ಅವರೇ ಆಗಿರ್ಬೇಕು. ಹೌದು, ನೀವೆಲ್ಲ ಹೇಳೋದ್ ಕೂಡ ನಿಜನೇ ಆಗಿರ್ಬೇಕು. ಬನ್ನಿ ಅವ್ರ ಮನೆಗೋಗಿ ವಿಷಯ ಕೇಳ್ಕೊಂಬರೋಣ. ಹೀಗೆ ಎಲ್ಲರೂ ಆಲೋಚನೆ ಮಾಡಿ ಶಿವನ ಮನೆಗೆ ಹೋದ್ರು. ಎಲ್ಲರೂ ಬಂದ್ರು ಕೂಡ ಶಿವ ಅವನ ಹೆಂಡತಿ ನಿದ್ರೆ ಮಾಡ್ತಾ ಇದ್ರು. ರಾತ್ರಿಡೀ ಎಲ್ಲರ ಮನೆ ಹತ್ರ ಮಂತ್ರ ಮಾಡಿ ಆಮೇಲೆ ಹಗಲಿಡೀ ನಿದ್ರೆ ಮಾಡುವುದೇ ಗಂಡ ಹೆಂಡತಿಯ ಅಭ್ಯಾಸ ಅನ್ಕೊಂಡ್ರು. ಅವರನ್ನು ಎಬ್ಬಿಸುವುದಕ್ಕೋಸ್ಕರ ಒಂದು ಬಿಂದಿಗೆ ನೀರನ್ನು ತಂದು ಅವರ ಮೇಲೆ ಎರಚಿದ್ರು. ಇದ್ದಕ್ಕಿದ್ದಂಗೆ ಗಂಡ ಹೆಂಡತಿ ಇಬ್ಬರು ಎದ್ದು ನಿಂತ್ರು. ಏನಿದು, ನನ್ ಮನೆಗೇನೆ ಬಂದು ನಿದ್ರೆ ಮಾಡುವ ನಮ್ಮ ಮೇಲೆ ಹೀಗೆ ಬಿಂದಿಗೆ ನೀರು ಎರಚ್ತೀರಲ್ವಾ, ನಿಮಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಯಾರಿಗಪ್ಪ ಬುದ್ಧಿ ಇಲ್ಲ ಅಂತ ಹೇಳ್ತೀಯಾ? ನಮ್ಮ ಊರಿಗೇನೆ ಬಂದು ನಮ್ಮ ಊರಲ್ಲೇ ಇದ್ಕೊಂಡು ನಮ್ಮ ಜನರಿಗೆ ಬುದ್ಧಿ ಇಲ್ಲ ಅಂತ ಮಾತಾಡ್ತಾ ಇದ್ದೀಯಾ? ನಿಮ್ಮನ್ನ ನಾವ್ ಯಾರು ಕೂಡ ಸುಮ್ನೆ ಬಿಡೋದಿಲ್ಲ. ನೀವು ಎಲ್ಲಿ ಮಂತ್ರಶಕ್ತಿ ಮಾಡಿ ನಿಂಬೆ ಹುಳಿನ ಹಾಕಿದೀರೋ ಅಲ್ಲೇ ಇರುವ ಮರದಲ್ಲಿ ನಿಮ್ನ ಕಟ್ಟಿ ಹಾಕ್ತೀವಿ. ನಾವೇನ್ ತಪ್ಪು ಮಾಡ್ದೋ? ಕಳ್ಳರು ಯಾರಾದ್ರೂ ಸಿಕ್ಕಿದ್ರೆ ಅವ್ರನ್ನ ಹಿಡಿಯಕ್ಕೋಗಿ ಈ ರೀತಿ ನಮ್ಮನ್ನು ಹಿಡಿತೀರಲ್ವಾ, ಇದು ಅಭ್ಯಾಸ ಬಲ. ನಾವು ಸುಮ್ನೆ ನಿಮ್ಮ ಊರ್ನ ನೋಡಕ್ಕೆ ಬಂದಿಲ್ಲ, ಕೆಲ್ಸದ ಮೇಲೇನೆ ಬಂದಿದೀವಿ. ಕೆಲ್ಸದ ಮೇಲೇನೆ ಬಂದಿದ್ದೀರಾ? ಏನ್ ಕೆಲ್ಸ? ಮಂತ್ರ ಮಾಡಿ ಊರೊಳಗೆಲ್ಲ ಹಾಕೋದೇನಾ? ಇಲ್ಲ ಇಲ್ಲ, ನಿಮಗೆ ಗೊತ್ತಿಲ್ವಾ, ಬೇರೆ ರಾಷ್ಟ್ರದಿಂದ ನಮ್ಮ ರಾಷ್ಟ್ರವನ್ನು ಹಾಳು ಮಾಡ್ಲಿಕ್ಕೋಸ್ಕರ ಈ ಊರಿಗೆ ಕಳ್ಳರು ಬಂದಿದ್ದಾರೆ. ಅವರನ್ನು ಹಿಡಿಯುವುದಕ್ಕೋಸ್ಕರ, ಆ ಕಳ್ಳರಿಂದ ನಿಮ್ಮನ್ನು ಕಾಪಾಡುವುದಕ್ಕೋಸ್ಕರ ಈ ಸರ್ಕಾರ ನಮ್ಮಂಥವ್ರನ್ನ ಪ್ರತಿಯೊಂದು ಊರಿಗೂ ಕಳ್ಸಿದೆ. ಅದಕ್ಕೇನೆ ಊರೂರು ತಿರುಗಿ ಊರ್ನ ಕಾಯ್ತಾ ಇದ್ದೀವಿ ನಾವು. ಈ ವಿಷಯ ಎಲ್ಲ ನಿಮಗೆ ಗೊತ್ತಾದ್ರೆ ನೀವು ಗೊಂದಲ ಪಡ್ತೀರಾ ಅಂತಾನೆ ಈ ವಿಚಾರನ ನಿಮಗೆಲ್ಲ ಹೇಳಲೇ ಇಲ್ಲ.
ನೀವು ನಮ್ನ ನಂಬೇಕಂದ್ರೆ ಬನ್ನಿ, ನಿಮಗೆ ನಿಜ ಸಂಗತಿ ತೋರಿಸ್ತೀವಿ. ಹಾಗೆ ಅಂತ ಶಿವ ಅವರನ್ನು ಕರ್ಕೊಂಡು ಊರಿನ ಬೆಟ್ಟದ ಜಾಗಕ್ಕೆ ಬಂದ. ಕಡೆ ಹಾಕಿರುವ ಬೇಲಿಯನ್ನು ತೋರಿಸಿದ ಎಲ್ಲರಿಗೂ. ಅಲ್ಲಿ ಈ ರೀತಿ ನಿಂಬೆಹಣ್ಣನ್ನು ದೃಷ್ಟಿ ತೆಗೆದು ಹಾಕುವುದು ಸಾಧಾರಣವಾದ ವಿಷಯ. ಈ ಊರಲ್ಲಿ ಯಾರ್ ಬೇಕಾದ್ರೂ ಮಾಡಿರ್ಬೋದು. ಆದ್ರೆ ನಾವೇ ಮಾಡಿರ್ತೀವಿ ಅಂತ ನಮ್ಮ ಮೇಲೆ ಅನುಮಾನ ಪಡೋದು ತುಂಬಾ ದೊಡ್ಡ ತಪ್ಪು. ನೀವು ನಮ್ಮ ಬಗ್ಗೆ ಆಲೋಚನೆ ಮಾಡೋದ್ ಬಿಟ್ಬಿಟ್ಟು ಊರೊಳಗೆ ಯಾರಾದ್ರೂ ಕಳ್ಳರು ಬರ್ತಾ ಇದ್ದಾರಾ ಅಂತ ಅದ್ರ ಬಗ್ಗೆ ಆಲೋಚನೆ ಮಾಡಿ. ಹೀಗೆ ಸತ್ಯ ಹೇಳಿದ ಮಾತಿಗೆ ಊರಿನ ಜನರೆಲ್ಲ ಒಪ್ಪಿಕೊಂಡ್ರು. ಅದೇ ರೀತಿ ಸತ್ಯ ಶಿವನಿಗೆ ಪ್ರತಿದಿನ ಒಬ್ಬೊಬ್ರು ಅಂತ ಅವರ ಮಾತು ಕೇಳಿ ಒಬ್ಬೊಬ್ರು ಸಹಾಯವನ್ನು ಮಾಡ್ತಾ ಇದ್ರು.